ಬಾ, ಎಷ್ಟು ಸಲಾರ ಫೋನ್ ಮಾಡ್ತೀಲಿಪ್ಪ, ಮಕ್ಕೊಳಾಕ ಬಿಡಲಿ. ಫೋನ್ ಮೇಲೆ ಫೋನ್ ಮಾಡ್ತಿ, ಅಲ್ಲಿ ಸಂಡಾಸ್ ಕುಂತಾಗೂ ಫೋನ್ ಮಾಡ್ತಿ, ಊಟ ಮಾಡುವಾಗೂ ಫೋನ್ ಮಾಡ್ತಿ, ಮಕ್ಕೊಳಾಕ ಬಿಡ.
Sir sir good morning sir.
ಏ ಏನಿಲ್ಲ ಹೋಗು, ಮನ್ಯಾಗ ಏನಿಲ್ಲ, ನಮಗ ತಿನ್ನಾಕತ್ತಿಲ್ಲ, ಮುಂದೋಗ. ಬೆಳಿಗ್ಗೆ ಬೆಳಿಗ್ಗೆ ಬಂದ್ ಬಿಡ್ತೀರಲ್ಲ.
ಅಲ್ರಿ ಸರ್, ನಿಮ್ದು ಎರಡು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿತ್ರಿ, ಅದ ಕೊಡಾಕ್ ಬಂದೇನ್, ಬ್ಯಾಗ್ನಾಗ ಅದಾವ್ರಿ. ನೀವು ಸಿಗ್ನೇಚರ್ ಮಾಡಿದ್ರೆ ಕೊಟ್ಟು ಬಿಡ್ತೇನ್ರಿ ಸರ್.
ಗಾಡಿ ಲೋನ್ದವ್ರ ನಮಸ್ಕಾರ ರೀ ಸರ್.
ನಮಸ್ತೆ ಸರ್. ನಮಸ್ತೆ ರೀ.
ಬರ್ರಿ ಒಳಗೆ ಬರ್ರಿ ಸರ್.
ನೀವು ಹೊರಗೆ ಬರ್ರಿ ಸರ್.
ಬರ್ರಿ ಸರ್, ಇರ್ಲಿ ಬರ್ರಿ ಒಳಗೆ ಬರ್ರಿ.
ಏ ನೀವ ಇರ್ಲಿ ಬರ್ರಿ, ಹೊರಗೆ ಬರ್ರಿ ಸರ.
ಮನೆಗೆ ಬಂದಾನಲ್ಲಪ್ಪ. ಹಂಗೆದಕ್ ಮಾಡಾಕತ್ತೀರಿ ಸರ? ಹೊಡ್ದಾರಂಗ ಹತ್ತಿದ್ರಲ್ ನೀವು.
ಹಲೋ, ಎರಡು ತಾಸು ಹತ್ ಕುಂತಿಲ್ಲ, ಬೆನ್ನ ನುಸಾಕತ್ತಿತ್ತು, ಅದಕ್ಕ ಹಿಂಗ ಹಿಂಗ ಎದ್ದು ಕು ನಿಂತು ಬಿಟ್ಟೆ.
ಕುಂದರ್ರಿ ಸರ್, ಕುಂತು ಮಾತಾಡು.
ನಿನಗೇನಾತು ಮಾರ, ಅಪಚಕ್ ಅಂತೇಳಿ ಕುಂತೇ ಬಿಟ್ಟೆ ಅಲ್ಲ.
ಇಲ್ಲ ಸರ್, ಅದ ಬೆಳಿಗ್ಗೆ ಎದ್ದಾಗ ಎಡಕ್ ಬರ್ತೈತ್ರಿ ಸರ್.
ಹಾ
ನಿಂತೆ ಅಂದ್ರ ಮತ್ ಚಡ್ಡ್ಯಾಗ ಮಾಡ್ಕೋತೇನ್ರಿ ಸರ್. ಅದಕ್ಕ ಕುಂತ್ರ ಸ್ವಲ್ಪ ಸಮಾಧಾನ ಆಕೇತ್ರಿ ಸರ್. ಕುಂತು ಮಾತಾಡುನ್ರಿ ಸರ್.
ಹಾ ಆಯ್ತು, ಕುಂತ ಮಾತಾಡೋಣ.
ಅಲ್ರಿ ಸರ, ಮಕ್ಕೊಂಡೇನ್ರಿ? ಫೋನ್ ಮೇಲೆ ಫೋನ್ ಮಾಡ್ತೀರಿ ಸರ, ನಮ್ದಿಲ್ಲ ಮಕ್ಕೊಳಕು ಕೊಡುದಿಲ್ಲಲ್ರಿ ಸರ್ ನೀವು.
ಅಲ್ಲೋ, ನೀವು ನೆಮ್ಮದಿಲಿ ಮಕ್ಕೋತೀರಿ ಬಿಡ, ಅಲ್ಲಿ ಮ್ಯಾನೇಜರ್ ನಮ್ಗೆ ನೆಮ್ಮದಿಲಿ ಮಕ್ಕೊಳಕ್ ಕೊಡಂಗಿಲ್ಲ. ಇವ ಪೇ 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 ಮಾಡ್ತಾನೋ ಮ್ಯಾನೇಜರ್ ನಮ್ಗೆ. ಅಲ್ಲೋ, ಗಾಡಿಯಾರ ಎದಕ್ ತಗೊಂಡ್ಯೋ? ನೀನ್ ಯೋಗ್ಯತೆ ಇಲ್ಲ ಅಂದ್ರೆ ಎದಕ್ ತಗೊಂಡ್ಯೋ ಗಾಡಿ?
ಯೋಗ್ಯತೆ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ ಸರ್.
ಮಾತಾಡವನ
ಯೋಗ್ಯತೆ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ ಸರ. ನಮ್ ಯೋಗ್ಯತೆ ಬಹಳ ದೊಡ್ಡದೈತ್ರಿ ಸರ. ನಾ ಹೇಳಾಕತ್ತೇನೆ ಕೇಳ್ರಿ ನನ್ನ ಮಾತು. ಯೋಗ್ಯತೆ ಹೆಂಗೈತಿ ಗೊತ್ತ್ರಿ ನಿಮಗ?
ಗೊತ್ತಿಲ್ಲ.
ನಮ್ಮ ಅಪ್ಪ ಐತಲ್ರಿ ಸರ, ಬೆಳಿಗ್ಗೆ ಎದ್ದು ಹೋಗ್ಯಾನ್ರಿ ಸರ್. ಪಾಪ ಮುಖ ತಕ್ಕೊಂಡಿಲ್ಲ, ನಾಷ್ಟಾ ಮಾಡಿಲ್ರಿ ಸರ್, ಎದ್ದು ಹೋಗ್ಯಾನ್ರಿ ಸರ್.
ಎಲ್ಲಿಗೆ?
ನಮ್ದ ರೋಡಿಗೆ ಹೊಲ ಐತ್ರಿ ಸರ್, ಅದ ವ್ಯಾಪಾರ ಮಾಡಾಕತ್ತೀವ್ರಿ ಸರ್.
ಹಾ ಹಾ
ಅದ ವ್ಯಾಪಾರ ಆಗೋಲ್ತ್ರಿ ಸರ್. ಎದಕ್ ಗೊತ್ತ್ರಿ ಸರ?
ಎದಕ್ಕ?
ನಡಕ್ ಒಬ್ಬವ ಏಜೆಂಟ್ ಅದಾನಲ್ರಿ ಸರ, ಕಡ್ಡಿ ಅಳಗಾಡ್ಸಾಕತ್ತಾನ್ರಿ ಸರ್.
ಹಾ ಕಡ್ಡಿ.
ರೊಕ್ಕ ಅಷ್ಟು ಬೇಕು ನನಗೂ ಇಷ್ಟು ಬೇಕಂತೇಳಿ, ಕಮಿಷನ್ ಬೇಕಂತೇಳಿ ಸ್ವಲ್ಪ ಕಿಡ್ಡಿ ಮಾಡಾಕತ್ತಾನ್ರಿ ಅವ.
ಹಾ ಹಾ
ಅದಕ್ಕ ಲಗುನ ಸೇಲ್ ಆಗೋಲ್ತ್ರಿ ಸರ್. ಅದ ರೊಕ್ಕ ಏನಾರ ಬಂದ್ವು ಅಂದ್ರ ಸರ, ನಿಮ್ದು ರೊಕ್ಕ ಐತಲ್ರಿ ಸರ, ತಗೊಂಬಂದ್ ನಿಮ್ ಮುಖಕ್ಕೆ ಹೋಗಿತ್ತೇವ್ರಿ ಸರ್.
ಹಾ ಹಾ
ಸೇಲ್ ಆಗುದ್ ನೋಡಾಕತ್ತೇವ್ ನೋಡ್ರಿ ಸರ್. ನಾವು ಹೊಲ ಕೊಟ್ಟೇವ್ರಿ ಸರ. ನೀವು ರೊಕ್ಕ ನೋಡಿದಿರಲ್ರಿ ಸರ್, ಬ್ಯಾಂಕ್ನ್ಯಾಗ ಅಟ್ ರೊಕ್ಕ ಬರ್ತಾವ್ರಿ ಸರ್ ಹೊಲ ಮಾರಿದೀವಿ ಅಂದ್ರ.
ಹಾ ಅಟ್ಟಿಟ್ಟು ರೊಕ್ಕ ಬೇಡ, ಗಾಡಿ ಎಲ್ಲೈತದ ಅದ ಹೇಳು ನನಗೆ.
ಎದಕ್ರಿ ಸರ್ ಅದ?
ಗಾಡಿ ಎಲ್ಲೈತಿ ಹೇಳು.
ಎದಕ್ರಿ ಸರ?
ನಿನ್ನ ಸ್ಟೋರಿಗೆ ಸ್ಟೋರಿ ಬ್ಯಾಡ ನನಗೆ, ಗಾಡಿ ಎಲ್ಲೈತೆ ಅದ ಹೇಳು ನನಗೆ.
ಅಲ್ಲಿ ಮುಚ್ಚಿಟ್ಟೇನ್ರಿ ಸರ್ ನಾ.
ಎಲ್ಲಿ ಮುಚ್ಚಿಟ್ಟಿ?
ಎದಕ್ರಿ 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 ಸರ?
ತರಸ್ ನಡಿಯನು.
ಚಂದ ಕಾಣತ್ತಿದ್ದಿ ನೋಡಿ ನೀವತ್ತು ಬೆಳಗ್ಗೆ ಕಾಲೇಜ್ ಹೋಗುವಾಗ. ಹಾಂ ಹಾಂ, ಮತ್ತೆ ಸಂಜೆಗೆ ಬರ್ತೇನಾ? ಹಾಂ, ಕಾಲೇಜ್ ಕಡೆ ಬರ್ತೇನೆ ನೋಡ್ ನಾ.
ಸರ ನಿಮ್ದ ಕಂತು ತುಂಬುದ ಸೆಕೆಂಡ್ರಿ ರೀ ಸರ. ಮೊದಲ ಇವಂದು ಕಂತು ತುಂಬ್ತೇನ್ರಿ ಸರ್ ನಾ.
ಹಾಂ, ಕ್ಯಾಂಟೀನ್ಯಾಗ ಅದೇನ?
ಬಾ, ಸೈಡ್ ಬಾ, ಇಲ್ಲೇ ಸೈಡ್ ಬಾರೋ ರಣಧೀರ. ನಿನಗ ಎಷ್ಟು ಸಲ ಹೇಳೆ ನಿನಗ ನಿನಗ ಎಷ್ಟು ಸಲ ಹೇಳೆ ನಾನ? ನನ್ನ ಮಾತ ಕೇಳುವುದಿಲ್ಲ ಅಲ್ಲಿ. ಎಷ್ಟು ಸಲ ಹೇಳೇನಿ ಗಾಡಿ ಮೇಲೆ ಕುಂದ್ರಬೇಡಪ್ಪ ಅಂತ ಹೇಳಿ. ಸ್ಟ್ಯಾಂಡ್ ಗಿಂಡ್ ಹೋದ್ರೆ ನಿಮ್ಮಪ್ಪ ರಿಪೇರಿ ಮಾಡಿಸ್ಕೊಡ್ತಾನ?
ಏ, ಎದಕ್ ಹೊಡ್ಯಾತಿರಿ ಕಾಕಾರ? ನೆಟ್ವರ್ಕ್ ಬರ್ತೈತೆ ಅಂತ ಕುಂದಿರ್ತೇನ್ರಿ ಅಲ್ಲಿ. ಹೊಡ್ಯಾತಿರಿ ಎದಕ್ರಿ ನೀವು? ಬಾಯ್ಲಿ ಹೇಳ್ರಿ ಹೋಕ್ಕೇನ.
ಮತ್ತೆ ಬ್ಯಾರೆ ಕತಿ ಚಾಲು ಆತಲ್ಲೋ ಮರ ಇವಂದ.
ನಿನಗ ಮಾತನ್ಯಾಗೂ ಹೇಳಿದ್ಯಾ, ಬೈದು ಹೇಳಿದ್ಯಾ, ಪ್ರೀತಿಲೇ ಹೇಳಿದ್ಯಾ, ಮುದ್ದು ಮಾಡಿ ಹೇಳಿದ್ಯಾ ನಿನಗ. ಆದ್ರ ನೀ ಕೇಳಾಕತ್ತಿಲ್ಲ. ನೀ ಏನ ಮತ್ತು ಅಲ್ಲೇ ಬಂದು ಕುಂದಿರ್ತಿ. ಅಲ್ಲೇ ಬ್ಯಾರೆ ಕಡೆ ಹೋಗ್ಬೇಕ. ಗಾಡಿ ಸ್ಟ್ಯಾಂಡ್ ಹೋತಂದ್ರ ರೊಕ್ಕ ಕೊಟ್ಟು ತಗೊಂಡೇವಿ, ಇನ್ನೂ ಲೋನ್ ತುಂಬಿಲ್ಲ. ಬ್ಯಾಂಕ್ದವ್ರ ಮನಿ ಮಠ ಬರಾಕ್ತಾರ, ಸಂಕಟ ಆಗಾಕತೈತಿ. ಕೇಳುದಿಲ್ಲ ಅಂತ ಅಲ್ಲೇ, ಕೇಳುದಿಲ್ಲ ಅಂತ ಅಲ್ಲೇ.